P C O S ಇದ್ದಾಗ ಮನಸ್ಸಿನ ಆರೋಗ್ಯ ಕಾಪಾಡ್ಕೊಳ್ಳೋದು ತುಂಬ ಮುಖ್ಯ. ಯಾಕಂದರೆ ನೀವು ಎಷ್ಟು ಸ್ಟ್ರೆಸ್ ಮಾಡ್ಕೊಳ್ತೀರಿ, ಎಷ್ಟು ಕೋಪ ಮಾಡ್ಕೊಳ್ತೀರಾ, ಎಷ್ಟು ನಿಮ್ಮ ಮನಸ್ಸಿಗೆ ಹಿಂಸೆ ಮಾಡ್ಕೋತೀರಿ, ಅಷ್ಟು ನಿಮಗೆ ಸ್ಟ್ರೆಸ್ ಹಾರ್ಮೋನ್ ಬರುತ್ತೆ. ಈ ಸ್ಟ್ರೆಸ್ ಹಾರ್ಮೋನ್ಗಳು ನಿಮ್ಮ ದೇಹದ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅಂದರೆ, ಸ್ಪೆಷಲಿ ಹೆಂಗಸರಿಗೆ ತುಂಬ ಬೇಗ ಪರಿಣಾಮ ಬೀರುತ್ತೆ. ಅದ್ರ ಜೊತೆಗೆ ನಿಮ್ಮ ಫೀಮೇಲ್ ಹಾರ್ಮೋನ್ಸ್ ಅಂದರೆ ನಿಮ್ಮ ಸ್ತ್ರೀ ಹಾರ್ಮೋನ್ಗಳನ್ನು ತುಂಬ ಬೇಗ ಇಂಬ್ಯಾಲೆನ್ಸ್ ಮಾಡುತ್ತೆ. ಈ ಥರ ಇಂಬ್ಯಾಲೆನ್ಸ್ ಆದಾಗ ಇರೋವಂಥ ಪಿ ಸಿ ಒ ಎಸ್ ಇನ್ನೂ ಹೆಚ್ಚಾಗುತ್ತೆ. ಆದ್ದರಿಂದ ಮನಸ್ಸಿನ ವ್ಯಾಯಾಮಗಳಾದಂತಹ ಪ್ರಾಣಾಯಾಮ, ಯೋಗ, ಮೆಡಿಟೇಷನ್ ಇದು ಮೂರನ್ನೂ ತಪ್ಪಿಸದೆ ನೀವು ಪ್ರತಿದಿನ ನೀವು ಮಾಡಬೇಕು. ಅದಲ್ಲದೆ ವಾಕಿಂಗ್ ಮಾಡಿ. ಆಮೇಲೆ ನಿಮಗೆ ಏನು ಹಾಬಿ ಇಷ್ಟ, ಇದು ಒಂದು ಹಾಬಿನ ನೀವು ಮುಂದುವರಿಸ್ಕೊಂಡು ಹೋಗಿ. ಅದರಿಂದ ಸಹ ನಿಮ್ಮ ಮನಸ್ಸು ತುಂಬ ಹಗುರವಾಗಿರುತ್ತೆ. ಒಂದು ಜ್ಞಾಪಕ ಇಟ್ಕೊಳ್ಳಿ, ನೀವು ಈ ಪ್ರಪಂಚದಲ್ಲಿ ಒಬ್ಬರೇ ಯುನೀಕ್, ನೀವು ನಿಮ್ಮ ಥರ ಇನ್ನೊಬ್ರಿರೋದಿಲ್ಲ. ಆದ್ರಿಂದ ನಿಮ್ಮನ್ನು ನೀವು ಕಾಪಾಡ್ಕೋಬೇಕು, ನಿಮ್ಮ ಮನಸ್ಸನ್ನು ಕಾಪಾಡ್ಕೋಬೇಕು, P C O S reverse ಮಾಡಿಕೊಂಡು ಆರೋಗ್ಯವಾಗಿರಬೇಕು. ಈ ಥರ ಇನ್ನೂ ಹೆಚ್ಚು ವಿಷಯಗಳು P C O S reverse ಮಾಡ್ಕೊಳ್ಳೋದ್ರ ಬಗ್ಗೆ ನಿಮಗೆ ತಿಳ್ಕೊಬೇಕಂದ್ರೆ ನನ್ನ ತೊಂಬತ್ತು ನಿಮಿಷದ ವೆಬಿನಾರ್ಗೆ ಅಟೆಂಡ್ ಮಾಡಿ. ಇದ್ರದ್ದು ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿ ಕೊಟ್ಟಿದ್ದೀನಿ.